ವಂದೇ ಮಾತರಂ सिर्फ गाने के लिए नहीं है। जिस ವಂದೇ ಮಾತರಂ ने आजादी के आंदोलन में सबको जोड़ा, आज के दरारवादी लोग उसी से देश को तोड़ना चाहते हैं। ऐसे लोगों ने सभापति महोदय, ऐसे लोगों ने पहले भी देश के साथ दगा किया और आज भी कर रहे हैं। तो ऐसा लगता है कि ವಂದೇ ಮಾತರಂ इन्हीं का बनवाया हुआ गाना है। जिन्होंने सभापति महोदय, जिन्होंने आजादी के आंदोलन में भाग ही नहीं लिया है, वो ವಂದೇ ಮಾತರಂ का महत्व क्या जानेंगे।
ಸಮಾಜವಾದಿ ಪಕ್ಷದ ನಾಯಕ ಅಖಿಲೇಶ್ ಯಾದವ್ ಸೋಮವಾರ ಬಿಜೆಪಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸದೇ ಇದ್ದವರು ಈಗ ವಂದೇ ಮಾತರಂನ ಮೌಲ್ಯಗಳ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ಅವರು ಕಿಡಿಕಾರಿದ್ದಾರೆ. ಲೋಕಸಭೆಯಲ್ಲಿ ವಂದೇ ಮಾತರಂನ 150ನೇ ವಾರ್ಷಿಕೋತ್ಸವ ಕುರಿತು ನಡೆದ ಚರ್ಚೆಯಲ್ಲಿ ಭಾಗವಹಿಸಿದ ಯಾದವ್, ವಂದೇ ಮಾತರಂ ಅನ್ನ ಉತ್ಸಾಹದಿಂದ ಅನುಸರಿಸಬೇಕು, ಯಾಕಂದ್ರೆ ಇದು ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಜನರನ್ನ ಬೆಸೆದ ಹಾಡು ಅಂತ ಹೇಳಿದ್ದಾರೆ. ಆದರೆ ಇತರರ ಮೇಲೆ ತಮ್ಮ ನಂಬಿಕೆಯನ್ನ ಹೇರುವ ಸಾಧನವಾಗಿ ವಂದೇ ಮಾತರಂ ಬಳಸಬಾರದು ಅಂತ ಅವರು ಪ್ರತಿಪಾದಿಸಿದ್ದಾರೆ. ವಂದೇ ಮಾತರಂ ಪ್ರದರ್ಶನಕ್ಕಾಗಿ ಅಲ್ಲ ಅಥವಾ ಅದು ರಾಜಕೀಯ ಸಾಧನವೂ ಅಲ್ಲ. ನಾವು ಅವರ ಮಾತುಗಳನ್ನ ಕೇಳಿದಾಗ ಅವರು ವಂದೇ ಮಾತರಂ ಕಡ್ಡಾಯವಾಗಿ ಹಾಡೋಕೆ ಒತ್ತಾಯಿಸ್ತಾರೆ ಅಂತ ಅವರು ಆಡಳಿತ ಪಕ್ಷ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸದೇ ಇದ್ದ ವ್ಯಕ್ತಿಗಳು ವಂದೇ ಮಾತರಂನ ಅರ್ಥವನ್ನ ನಿಜವಾಗಿಯೂ ಹೇಗೆ ಅರ್ಥ ಮಾಡ್ಕೊಳ್ಬಹುದು ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ಇಂದು ವಿಭಜಕ ಅಂಶಗಳು ವಿಭಜನೆ ಸೃಷ್ಟಿ ಮಾಡೋಕೆ ವಂದೇ ಮಾತರಂ ಅನ್ನ ಬಳಸ್ತಿವೆ. ಈ ವ್ಯಕ್ತಿಗಳು ಇನ್ನೂ ಬ್ರಿಟಿಷರು ಬಳಸಿದ ಅದೇ ಒಡೆದಾಳುವ ನೀತಿಯನ್ನ ಅನುಸರಿಸುತ್ತಿದ್ದಾರೆ ಅಂತ ಯಾದವ್ ಹೇಳಿದ್ದಾರೆ. ಆಳುವ ಕಡೆಯಲ್ಲಿರುವವರು ತಮಗೆ ಎಂದಿಗೂ ಸೇರದ ಪ್ರತಿಷ್ಠಿತ ನಾಯಕರನ್ನ ಹೈಜಾಕ್ ಮಾಡಲು ಪ್ರಯತ್ನ ಮಾಡುವುದನ್ನ ಪದೇ ಪದೇ ನೋಡ್ತಿದ್ದೀವಿ ಅಂತ ಯಾದವ್ ಹೇಳಿದ್ದಾರೆ. ಅವರ ಇತಿಹಾಸವನ್ನ ಸಂಪೂರ್ಣವಾಗಿ ನೋಡಿದ್ರೆ ಅವರು ಚುನಾವಣಾ ರ್ಯಾಲಿಗಳಲ್ಲಿ ಅಂಬೇಡ್ಕರ್ ಚಿತ್ರವನ್ನ ಎಂದಿಗೂ ಪ್ರದರ್ಶಿಸಲಿಲ್ಲ. ಉತ್ತರ ಪ್ರದೇಶದಲ್ಲಿ ಎಸ್ಪಿ ಬಿಎಸ್ಪಿ ವಿರುದ್ಧ ಸೋತ ದಿನದಿಂದ ಅವರು ಅಂಬೇಡ್ಕರ್ ಚಿತ್ರವನ್ನ ಪ್ರದರ್ಶಿಸೋಕೆ ಪ್ರಾರಂಭಿಸಿದ್ರು ಅಂತ ಟೀಕಿಸಿದ್ದಾರೆ.
सभापति महोदय, इनका इतिहास खंगाल लीजिए, पूरा निकाल लीजिए। चुनावी सभाओं में कभी बाबा साहब भीमराव अंबेडकर जी की तस्वीर ये लोग नहीं लगाते थे। ये बात अगर सही हो तो बता दो। और ये तस्वीर कब लगाना शुरू किए? इनका एक सहयोगी साथी संगठन, जिस समय समाजवादी पार्टी और बहुजन समाज पार्टी ने मिलकर के इन्हें उत्तर प्रदेश में हरा दिया था, उसी दिन के बाद से बाबा साहब भीमराव अंबेडकर जी की प्रतिमा और तस्वीर लगाने लगे।
ಜನ ಸಂಪೂರ್ಣ ವಂದೇ ಮಾತರಂ ಗೀತೆಯನ್ನ ನೆನಪು ಮಾಡ್ಕೊಳ್ದೇ ಇರಬಹುದು ಅಥವಾ ಅದರ ಮಹತ್ವವನ್ನ ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳದಿರಬಹುದು.
ಆ ಎರಡು ಪದಗಳನ್ನ ಉಚ್ಚರಿಸೋದ್ರಿಂದ ಹೆಮ್ಮೆ ಉಂಟಾಗತ್ತೆ, ಯಾಕಂದ್ರೆ ಅವು ಜನರ ಹೃದಯಗಳಲ್ಲಿ ಆಳವಾಗಿ ಬೇರೂರಿವೆ ಅಂತ ಯಾದವ್ ಹೇಳಿದ್ದಾರೆ. ಭಾರತೀಯರನ್ನ ಬ್ರಿಟಿಷರ ಹಿಡಿತದಿಂದ ಹೊರಬರೋದಕ್ಕಾಗಿ ಒಗ್ಗೂಡಿಸುವಲ್ಲಿ ವಂದೇ ಮಾತರಂ ನಿರ್ಣಾಯಕ ಪಾತ್ರ ವಹಿಸಿದೆ ಮತ್ತು ಅದರ 150ನೇ ವರ್ಷದಲ್ಲಿ ಈ ಹಾಡನ್ನ ಕಡ್ಡಾಯದ ಹೆಸರಲ್ಲಿ ಒಬ್ಬರ ನಂಬಿಕೆಗಳನ್ನ ಇತರರ ಮೇಲೆ ಹೇರಲು ಸಾಧನವಾಗಿ ಬಳಸಬಾರದು ಅಂತ ಅಖಿಲೇಶ್ ಯಾದವ್ ಒತ್ತಿ ಹೇಳಿದ್ದಾರೆ. ಬಿಜೆಪಿ ರಚನೆಯಾದ ಸಂದರ್ಭವನ್ನ ಆಡಳಿತ ಪಕ್ಷದ ಸದಸ್ಯರಿಗೆ ನೆನಪಿಸಿದ ಅವರು, ಸಮಾಜವಾದಿ ಚಳುವಳಿ, ಸಮಾಜವಾದಿ ಸಿದ್ಧಾಂತ ಮತ್ತು ಜಾತ್ಯತೀತ ಮಾರ್ಗ ಮತ್ತು ಜೆಪಿ ಅವರ ಮಾರ್ಗವನ್ನ ಬಿಜೆಪಿ ಅನುಸರಿಸುತ್ತೆ ಅಂತ ಜನರನ್ನ ನಂಬಿಸೋಕೆ ಯತ್ನಿಸಲಾಯಿತು. ಇವತ್ತು ನೀವೆಷ್ಟು ಜಾತ್ಯತೀತರು, ನೀವೆಷ್ಟು ಸಮಾಜವಾದಿಗಳು ಅಂತ ಪ್ರಶ್ನೆ ಮಾಡಿದ್ರು.
सत्ता पक्ष के लोगों की जो पार्टी आज है भारतीय जनता पार्टी, जिस समय गठन हो रहा था, हमारे मुंबई और महाराष्ट्र के लोग जानते होंगे कि जिस समय गठन की चर्चा थी उस समय आपके जो अध्यक्ष चुने गए थे उनको जो भाषण देना उस पर भी बहस चल रही थी। और बहस इस बात की थी कि भारतीय जनता पार्टी सेकुलर रास्ते पे जाएगी, सोशलिस्ट रास्ते पे जाएगी कि नहीं जाएगी। तमाम विरोध के बाद भी उस समय के उनके राष्ट्रीय अध्यक्ष जो चुने गए थे उन्होंने वही रास्ता अपनाया अपने भाषण में, समाजवादी आंदोलन, समाजवादी विचारधारा और सेकुलर रास्ता अपनाया। और वही नहीं, जो उनका मंच था उसमें जयप्रकाश जी की तस्वीर लगा करके भी उन्होंने लोगों को ये भ्रम फैलाने की कोशिश की कि जेपी के रास्ते पर भारतीय जनता पार्टी चलेगी। बताएं माननीय मंत्री जी, आप कितने सेकुलर हैं आज, कितने सोशलिस्ट हैं आज?
ಸ್ವಾತಂತ್ರ್ಯ ಚಳುವಳಿಯಲ್ಲಿ ಎಲ್ಲರನ್ನ ಒಗ್ಗೂಡಿಸಿದ ವಂದೇ ಮಾತರಮನ್ನ ಇಂದು ವಿಭಜಿಸಲು ಬಳಸ್ತಿದ್ದಾರೆ. ಅಂತಹ ಜನ ಹಿಂದೆ ದೇಶಕ್ಕೆ ದ್ರೋಹ ಮಾಡಿದ್ದಾರೆ ಮತ್ತು ಇನ್ನೂ ಹಾಗೇ ಮಾಡ್ತಿದ್ದಾರೆ ಅಂತಾನೂ ಹೇಳಿದ್ದಾರೆ. ಸತ್ಯ ಏನು ಅಂದ್ರೆ, ಧೈರ್ಯಶಾಲಿಗಳು ತಮ್ಮ ಹೃದಯದಿಂದ ವಂದೇ ಮಾತರಂ ಹಾಡಿದ್ರು. ಕೆಲವರು ಆ ಸ್ವಾತಂತ್ರ್ಯ ಹೋರಾಟಗಾರರ ವಿರುದ್ಧ ಬ್ರಿಟಿಷರಿಗೆ ಗೂಢಾಚಾರರಾಗಿ, ಮಾಹಿತಿದಾರರಾಗಿ ಕೆಲಸ ಮಾಡಿದ್ರು. ವಾಸ್ತವದಲ್ಲಿ ಇವರು ರಾಷ್ಟ್ರೀಯವಾದಿಗಳಲ್ಲ ಅಂತ ಟೀಕಿಸಿದ್ದಾರೆ.
सच तो यह है कि सरफरोश लोग वंदे मातरम दिल से बोलते थे। उन आजादी के दीवानों के खिलाफ कुछ लोग अंग्रेजों के लिए जासूसी और मुखबिरी का भी काम करते थे। दरअसल ये राष्ट्रवादी नहीं बल्कि राष्ट्र विवादी लोग हैं।
जहां विवाद करना हो, कभी अंग्रेज विवाद कर करके, डिवाइड कर करके, डिवीजन कर करके राज किया करते थे। सभापति महोदय, आज भी वही रास्ता कुछ लोग अपना रहे हैं। वो डिवीजन का रास्ता अपना रहे हैं, डिवाइड का रास्ता अपना रहे हैं, दरारवादी रास्ता अपना रहे हैं।
ವಿವಾದಗಳು ಉಂಟಾದಾಗ್ಲೆಲ್ಲ ಬ್ರಿಟಿಷರು ವಿಭಜನೆ ಸೃಷ್ಟಿ ಮಾಡುವ ಮೂಲಕ ಆಳ್ವಿಕೆ ನಡೆಸ್ತಾ ಇದ್ರು. ಇವತ್ತಿಗೂ ಕೆಲವರು ಅದೇ ಮಾರ್ಗವನ್ನ ಅನುಸರಿಸ್ತಿದ್ದಾರೆ. ಅವರು ವಿಭಜನೆಯನ್ನ ಅನುಸರಿಸ್ತಿದ್ದಾರೆ ಅಂತ ಹೇಳಿದ್ದಾರೆ. ಸ್ವಾತಂತ್ರ್ಯದ ಮೊದಲು ಅಥವಾ ನಂತರ ಅವರು ವಂದೇ ಮಾತರಂ ಅನ್ನ ಯಾಕೆ ಹಾಡ್ಲಿಲ್ಲ ಅನ್ನೋದನ್ನ ತಿಳಿಯೋಕೆ ತಮ್ಮದೇ ಇತಿಹಾಸವನ್ನ ಒಮ್ಮೆ ನೋಡ್ಬೇಕು. ಇಲ್ಲಿ ವಂದೇ ಮಾತರಂ ಬಗ್ಗೆ ಹೆಚ್ಚು ಚರ್ಚಿಸ್ತಿರುವಾಗ ಕನಿಷ್ಠ ಕೆಲವು ಜನ ವಂದೇ ಮಾತರಂ ಅನ್ನ ಯಾವಾಗ ಹಾಡಿದ್ರು ಅನ್ನೋದನ್ನ ನಿರ್ಧರಿಸೋಕೆ ಇತಿಹಾಸದಲ್ಲಿ ಹುಡುಕಾಟ ನಡೆಸಬೇಕು ಅಂತ ಅಖಿಲೇಶ್ ಯಾದವ್ ಹೇಳಿದ್ದಾರೆ. ಸ್ವಾತಂತ್ರ್ಯದ ನಂತರವೂ ಅವರು ತಮ್ಮದೇ ಆದ ಹಾಡನ್ನ ಯಾಕೆ ರಚಿಸ್ಲಿಲ್ಲ? ಅವರ ಸಂಕುಚಿತ ಮನೋಭಾವ ತ್ರಿವರ್ಣ ಧ್ವಜವನ್ನ ಯಾಕೆ ಹಾರಿಸ್ಲಿಲ್ಲ? ವಂದೇ ಮಾತರಂ ಸುಳ್ಳು ರಾಷ್ಟ್ರೀಯವಾದಿಗಳಿಗೆ ಅಲ್ಲ ಅಂತ ಹೇಳಿದ್ದಾರೆ. ಅದು ಏಕತೆಯ ಘೋಷಣೆಯಾಗಿತ್ತು. ನಾವು ಎಲ್ಲರನ್ನೂ ಕರೆದುಕೊಂಡು ಹೋಗುತ್ತಿದ್ದೆವು ಮತ್ತು ದೇಶದ ಎಲ್ಲಾ ಜನ ಜಾತಿ ಮತ್ತು ಧರ್ಮ ಮರೆತು ಒಟ್ಟಾಗಿ ಒಗ್ಗೂಡಿ ವಂದೇ ಮಾತರಂ ಸಹಾಯದಿಂದ ಬ್ರಿಟಿಷರನ್ನ ಓಡಿಸೋಕೆ ನಿರಂತರವಾಗಿ ಪ್ರಯತ್ನಿಸಿದ್ರು. ಅಂತಿಮ ಫಲಿತಾಂಶ ಅಂದ್ರೆ ದೇಶ ಎಚ್ಚರವಾದಾಗ ವಂದೇ ಮಾತರಂ ಜೊತೆಗೆ ಅವರು ಜೈ ಹಿಂದ್ ಮತ್ತು ಇನ್ಕ್ವಿಲಾಬ್ ಜಿಂದಾಬಾದ್ನಂತಹ ಘೋಷಣೆಗಳನ್ನ ಕೂಗಿದ್ರು ಮತ್ತು ಬ್ರಿಟಿಷರನ್ನ ಈ ದೇಶದಿಂದ ಓಡಿಸಿದ್ರು.
ये ವಂದೇ ಮಾತರಂ केवल गीत नहीं है, गीत के साथ साथ आज हमें ऊर्जा भी देता है। उस समय क्रांतिकारियों को ऊर्जा मिलती थी, एकजुटता का नारा था, हम साथ लेकर के चल रहे थे सबको, और देश के सभी लोगों ने जाति धर्म को भुला करके एक साथ मिलकर के ವಂದೇ ಮಾತರಂ के सहारे अंग्रेजों को भगाने का लगातार कोशिश की। और अंतर्गत परिणाम ये हुआ कि जब देश जागा, ವಂದೇ ಮಾತರಂ के साथ साथ जय हिंद का नारा, इंकलाब जिंदाबाद का नारा लगा करके अंग्रेजों को इस देश से भगाने का काम किया।
ಇವತ್ತು ನಾವು ಯಾವ ರೀತಿಯ ದೇಶವನ್ನ ನಿರ್ಮಿಸಲು ಬಯಸಿದ್ದೇವೆ ಮತ್ತು ಅದನ್ನ ಯಾವ ದಿಕ್ಕಿನಲ್ಲಿ ತೆಗೆದುಕೊಳ್ತಿದ್ದೀವಿ ಅಂತ ಯಾದವ್ ಪ್ರಶ್ನೆ ಮಾಡಿದ್ದಾರೆ. ಬ್ರಿಟಿಷ್ ಯುಗದಲ್ಲಿ ವಂದೇ ಮಾತರಂ ಹಾಡಿದ ಮಕ್ಕಳನ್ನೂ ದೇಶದ್ರೋಹದ ಕಾನೂನಿನ ಅಡಿಯಲ್ಲಿ ಜೈಲಿಗೆ ಹಾಕಲಾಗಿತ್ತು ಅಂತ ಪ್ರಧಾನಿಯವರು ನಮಗೆ ನೆನಪಿಸಿದ್ದಕ್ಕೆ ನನಗೆ ಸಂತೋಷ ಆಯಿತು. ಇಂದು ನಮಗೆ ಸ್ವಾತಂತ್ರ್ಯ ಬಂದಾಗ ಉತ್ತರ ಪ್ರದೇಶದಲ್ಲಿ ಏನಾಗ್ತಾ ಇದೆ? ಪ್ರಾಥಮಿಕ ಶಾಲೆಗಳನ್ನ ಮುಚ್ಚಲಾಗ್ತಿದೆ. 26,000ಕ್ಕೂ ಹೆಚ್ಚು ಶಾಲೆಗಳು ಮುಚ್ಚಲ್ಪಟ್ಟಿವೆ ಮತ್ತು ನಾವು ಮಕ್ಕಳಿಗೆ ಶಿಕ್ಷಣ ನೀಡುವ ಜವಾಬ್ದಾರಿಯನ್ನು ವಹಿಸಿಕೊಂಡಾಗ ಸಮುದಾಯದ ಜನ ಜಾಗೃತರಾದ್ರು ಮತ್ತವರಿಗೆ ಶಿಕ್ಷಣ ನೀಡೋಕೆ ಪ್ರಯತ್ನಿಸಿದ್ರು. ಬ್ರಿಟಿಷರು ಒಮ್ಮೆ ಮಕ್ಕಳ ಮೇಲೆ ದೇಶದ್ರೋಹದ ಆರೋಪ ಹೊರಿಸಿದ್ರು. ಸ್ವಾತಂತ್ರ್ಯದ ನಂತರ ಬಿಜೆಪಿ ಸರ್ಕಾರ ಅಧ್ಯಯನ ಮಾಡಲು ಹೋದವರು ಮತ್ತು ಕಲ್ಸೋಕ್ ಹೋದವರ ವಿರುದ್ಧ ಪ್ರಕರಣಗಳನ್ನ ದಾಖಲಿಸ್ತು ಅಂತ ಹೇಳಿದ್ದಾರೆ.
सभापति महोदय, मुझे अच्छा लगा कि प्रधानमंत्री जी ने वो बात याद दिलाई कि अंग्रेजों के जमाने में अगर बच्चे भी ವಂದೇ ಮಾತರಂ गा देते थे तो उन्हें देशद्रोही के कानून से जेल भेज दिया जाता था। आज जब हम आजाद हो गए हैं तो आज देखिए उत्तर प्रदेश में क्या हो रहा है।
कि जो प्राइमरी स्कूल है वो बंद किए जा रहे हैं। 26,000 से ज्यादा स्कूल बंद हो गए। और जब बच्चों को पढ़ाने के लिए हम लोगों ने जिम्मेदारी उठाई, पीडीए के समाज के लोगों ने जागरूक होकर के पढ़ाने की कोशिश की, तो कभी अंग्रेजों ने मुकदमा लगाया था बच्चों पर देशद्रोह का। आजादी के बाद भारतीय जनता पार्टी की सरकार ने वहां पर मुकदमे उन पे लगाए जो पढ़ने गए और जो पढ़ाने गए।
ವಂದೇ ಮಾತರಂನ ಚೈತನ್ಯ ಕೋಮು ರಾಜಕೀಯ ಕೆಲಸ ಮಾಡೋದಿಲ್ಲ ಅನ್ನೋದಾಗಿತ್ತು. ದೇಶದ ಏಕತೆ ಮತ್ತು ಸಮಗ್ರತೆಯನ್ನ ನಿಜವಾಗಿಯೂ ಬಯಸೋರು, ಸಹೋದರತ್ವವನ್ನ ಅದರ ಅಡಿಪಾಯ ಅಂತ ಪರಿಗಣಿಸೋರಿಗೆ ಎರಡು ಪದಗಳು ಸಾಕು. ಈ ವಂದೇ ಮಾತರಂನಿಂದ ನಾವು ಪಡೆಯೋದು ಇದನ್ನೇ ಅಂತ ಅಖಿಲೇಶ್ ಯಾದವ್ ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.